ಹಾಯ್ ಎಲ್ಲರಿಗೂ ನಮಸ್ಕಾರ. ತ್ರಿವೇಣಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ಧನ್ಯವಾದ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಬೆಲ್ ಐಕನ್ನ ಆನ್ ಮಾಡಿ. ಇವತ್ತು ನಾನು ತೋರಿಸ್ತಿರೋದು ತೆಂಗಿನಕಾಯಿ ಹೋಳಲ್ಲಿ ಯಾವ ತರ ನಾವು ತೆಂಗಿನಕಾಯಿ ಒಬ್ಬಿಟ್ಟು ಮಾಡ್ಬೋದು ಅಂತ. ಇಲ್ಲಿ ಕಾಣಿಸ್ತಿದೆಯಲ್ಲ ನೋಡಿ, ಒಂದ್ ಕೆಜಿ ಮೈದಾ ಹಿಟ್ಟು, ಮೂರಚ್ಚು ಬೆಲ್ಲ, ನಾಲ್ಕೈದು ಏಲಕ್ಕಿ, ಸ್ವಲ್ಪ ಗಸಗಸೆ ಮತ್ತೆ ಸ್ವಲ್ಪ ಹುರಿಗಡ್ಲೆ ತಗೊಂಡಿದ್ದೀನಿ. ಇಲ್ಲಿ ಕಾಣಿಸ್ತಿದೆಯಲ್ಲ ಆ ತರ. ಆಮೇಲೆ ನಾನು ಎರಡು ತೆಂಗಿನಕಾಯಿ ತಗೊಂಡಿದ್ದೀನಿ ಫುಲ್ಲು. ಅದರಲ್ಲಿ ಒಂದೂವರೆ ತೆಂಗಿನಕಾಯಿನ ಹಾಕಿದೀನಿ, ಇನ್ನು ಅರ್ಧ ಹಾಕಿಲ್ಲ. ಇವಾಗ ನೋಡಿ, ಒಂದ್ ಕೆಜಿ ಮೈದಾ ಹಿಟ್ಟಲ್ಲಿ ಮುಕ್ಕಾಲ್ ಕೆಜಿ ಅಷ್ಟು ಹಾಕೊಂತಿದೀನಿ ಫಸ್ಟ್ ಕಲ್ಸ್ಕೊಳಕ್ಕೆ. ನೀವು ಅಷ್ಟೇ ಸ್ವಲ್ಪ ಉಳಿಸ್ಬಿಟ್ಟು ಇನ್ನ ಸ್ವಲ್ಪ ಹಾಕ್ಬಿಟ್ಟು ಕಲ್ಸ್ಕೊಳ್ಳಿ. ಆಮೇಲೆ ಒನ್ ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ ಅಷ್ಟೇ, ಇದಕ್ಕಿನ್ನೇನು ಬೇಡ. ಆಮೇಲೆ ಕೈಯಲ್ಲಿ ಒಂದ್ಸಲ ಫುಲ್ ಮಿಕ್ಸ್ ಮಾಡ್ಕೊಳ್ಳಿ ಹಿಟ್ಟನ್ನ, ಇಲ್ಲಿ ಕಾಣಿಸ್ತಿದೆಯಲ್ಲ ಆ ತರ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರ್ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ. ಇಲ್ಲಿ ತೋರಿಸ್ತಿದೀನಿ ನೋಡಿ ಯಾವ ತರ ಅಂತ. ಈ ತರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ, ಇಲ್ಲಿ ಕಾಣಿಸ್ತಿದೆಯಲ್ಲ ಆ ತರ. ಆಮೇಲೆ ನೀಟಾಗಿ ಅದು ಹಿಡಿಬೇಕು, ನೀರು ಸ್ವಲ್ಪ ಸ್ವಲ್ಪನೇ ಹಾಕೊಂಡ್ ಕಲಸ್ಕೊಳ್ಳಿ. ಒಂದೇ ಸಲ ಫುಲ್ ನೀರ್ ಹಾಕಿ ಒಂದೇ ಸಲ ತೆಳುವು ಮತ್ತೆ ಗಟ್ಟಿಯಾಗಿ ಮಾಡ್ಕೋಬೇಡಿ. ಇಲ್ಲಿ ಕಾಣಿಸ್ತಿದೆ ನೋಡಿ ನಾನು ಯಾವ ತರ ಅಂತ ತೋರಿಸ್ತಿದೀನಿ. ನಾನು ಇಷ್ಟು ನಾದ್ತಿದ್ದೀನಲ್ಲ ಅಷ್ಟೊಂದು ನಾದ್ಬೇಕು ನೀವು. ಒಂದ್ ಕಾಲ್ ಗಂಟೆ ಹಿಟ್ಟನ್ನ ಚೆನ್ನಾಗಿ ನಾದಿ, ಆವಾಗ ಬಿಡಿ ಬಿಡಿಯಾಗಿ ಚೆನ್ನಾಗ್ ಬರುತ್ತೆ. ಆಮೇಲೆ ಒಂದ್ ನಾಲ್ಕೈದು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಅದನ್ನ ಹಿಟ್ಟನ್ನ ಮತ್ತೆ ನೀಟಾಗಿ ಮಿಕ್ಸ್ ಮಾಡಿ. ಇಲ್ಲಿ ಕಾಣಿಸ್ತಿದೆ ನೋಡಿ ನಾನು ಯಾವ ತರ ಕಲಿಸ್ತಿದೀನಿ ಅಂತ. ಆ ತರ ನೀಟಾಗಿ ಅಮ್ಕಿ ನೀಟಾಗಿ ಕಲಸಿ ಅದನ್ನ ಚೆನ್ನಾಗಿ ಒಂದ್ ಹತ್ ನಿಮಿಷ ನೆನೆಯೋಕ್ ಬಿಡಿ. ಇಲ್ಲಿ ನೋಡಿ ಕಾಣಿಸ್ತಿದೆಯಲ್ಲ ಈ ತರ. ಅಷ್ಟ್ರೊಳಗಡೆ ಹೂರ್ಣ ಮಾಡ್ಕೊಬರೋಣ ಬನ್ನಿ, ಯಾವ ತರ ಅಂತ ತೋರಿಸ್ತೀನಿ. ಒಂದ್ ಪ್ಲೇಟ್ ಮುಚ್ಚಿಟ್ಬಿಟ್ಟು ಅದನ್ನ ನೆನೆಯಕ್ ಬಿಡಿ. ಇಲ್ಲಿ ನೋಡಿ ಹುರ್ಗಡ್ಲೆ ತಗೊಂಡಿದ್ನಲ್ಲ ಅದನ್ನ ಡ್ರೈ ಆಗಿ ಒಂದ್ಸಲ ಮಿಕ್ಸಿ ಆಡಿಸ್ಕೊಂತಿದೀನಿ. ಸೊ ಫುಲ್ಲು ಸಾಫ್ಟ್ ಆಗು ಬೇಡ ಮತ್ತೆ ತರಿ ತರಿಯಾಗೂ ಬೇಡ, ನಾರ್ಮಲ್ ಆಗಿ ರುಬ್ಕೊಳ್ಳಿ ಹಿಟ್ನ. ಇವಾಗ ಹಿಟ್ ತರ ಕಾಣಿಸುತ್ತೆ ನೋಡಿ. ನೀರನ್ನು ಸ್ವಲ್ಪ ಅದಕ್ಕೆ ಸೇರಿಸಿ. ಆಮೇಲೆ ನನ್ನ ಹತ್ರ ಏಲಕ್ಕಿ ಪುಡಿ ಇರ್ಲಿಲ್ಲ, ಸೊ ನಾನು ಏಲಕ್ಕಿನೇ ಹಾಕೊಂಡಿದೀನಿ. ನೀವು ಕೂಡ ಅದೇ ತರ ಮಾಡ್ಕೊಳ್ಳಿ. ಇಲ್ಲಿ ತೋರಿಸ್ತಿದ್ದೀನಲ್ಲ ಈ ತರ ಕೊಬ್ಬರಿ ಬರ್ಬೇಕು ಅಂದ್ರೆ ನೀವು ಅದ್ರಲ್ಲಿರೋ ಹಾಲನ್ನೆಲ್ಲ ತೆಗಿಬೇಕು. ನೀವು ಚೆನ್ನಾಗಿ ಎಷ್ಟ್ ಯಾವ ತರ ಬೇಕೋ ಆ ತರ ರುಬ್ಬಿಟ್ಟು ಆಮೇಲೆ ಒಂದ್ ಬಟ್ಟೆಗೆ ಹಾಕ್ಬಿಟ್ಟು ಕಾಟನ್ ಬಟ್ಟೆಗೆ ನೀರ್ ತೆಗೀರಿ. ಅವಾಗ ನೀರ್ ಹೋಗ್ಬಿಟ್ಟು ಬರೀ ಕೊಬ್ಬರಿ ಮಾತ್ರ ಉಳಿಯುತ್ತೆ. ಆಮೇಲೆ ಬಾಣ್ಲಿಗೆ ನಾಲ್ಕು ಅಚ್ಚು ಬೆಲ್ಲ ತಗೊಂಡಿದ್ನಲ್ಲ ಅದನ್ನ ಒಡೆದ್ಬಿಟ್ಟು ಹಾಕೊಂತಿದೀನಿ ನೋಡಿ. ಇದೇ ತರ ದಪ್ಪ ದಪ್ಪಾಗಿದ್ರು ಏನ್ ಹಾಕಲ್ಲ. ಆ ಲೋಟ ತೋರ್ಸುದ್ನಲ್ಲ ಆ ಲೋಟದಲ್ಲಿ ನಾನು ಎರಡ್ ಲೋಟ ನೀರ್ ಹಾಕಿದೀನಿ ಫುಲ್ಲು. ಇವಾಗ ನೋಡಿ ಅದನ್ನ ಅಮ್ಕಿದ್ರೆ ಅದು ಹೊಡಿತಿಲ್ಲ. ನೆಕ್ಸ್ಟ್ ಅದನ್ನ ಅಮ್ಕಿದ್ರೆ ಅದು ಅದೇ ಬಿಟ್ಕೊಳ್ಳುತ್ತೆ ನೋಡಿ, ತೋರಿಸ್ತೀನಿ ನಿಮ್ಗೆ ಚೆನ್ನಾಗಿ. ಇಲ್ಲಿ ಕಾಣಿಸ್ತಿದೆಯಲ್ಲ ಈ ತರ ನೀಟಾಗಿ ಮಿಕ್ಸ್ ಮಾಡ್ಕೊತಾನೆ ಇರ್ಬೇಕು, ಇಲ್ಲ ಅಂದ್ರೆ ತಳ ಹತ್ ಬಿಡುತ್ತೆ ಅದು. ಇಲ್ಲಿ ಕಾಣಿಸ್ತಿದೆ ನೋಡಿ ನಾನು ಯಾವ ತರ ತೋರಿಸ್ತಿದೀನಿ ನಿಮ್ಗೆ ಅಂತ. ಈ ತರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಪ್ಲೀಸ್. ಎಲ್ಲ ಒಂದ್ಸಲ ಟ್ರೈ ಮಾಡಿ ನಾನ್ ಮಾಡೋ ಅಡ್ಗೆನ, ನಿಮ್ಗೆ ನಿಜವಾಗ್ಲೂ ಇಷ್ಟ ಆಗುತ್ತೆ ನೋಡಿ. ಫಸ್ಟ್ ಒಂದ್ ಕಪ್ ನೀರ್ ಹಾಕಿದ್ದೆ, ಇವಾಗ ಇನ್ನೊಂದ್ ಲೋಟ ನೀರ್ ಹಾಕ್ತಿದೀನಿ ನೋಡಿ. ಆಮೇಲೆ ಅದಾಗ್ಲೇ ಬೆಲ್ಲದ ಸೈಜ್ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಾ ಇದೆ ನಿಮಗೆ ಆಲ್ರೆಡಿ. ಇವಾಗ ನೋಡಿ ನಾನು ಮುಟ್ಟುತ್ತಿದ್ರೆ ಅದು ಒಡೆದೋಗ್ತಿದೆ ಬೆಲ್ಲ. ಆ ತರ ಆಮೇಲೆ ಲೋ ಫ್ಲೇಮ್ ಅಲ್ಲಿ ಇದನ್ನ ಕಾಯಿಸ್ಕೋಬೇಕು. ಸ್ವಲ್ಪ ಟೈಮ್ ಹಿಡಿಯುತ್ತೆ ನಿಮ್ಗೆ, ಇದನ್ನ ಮಾಡಕ್ಕೆಲ್ಲ ಒಂದ್ ಅರ್ಧ ಗಂಟೆ ಬೇಕಾಗುತ್ತೆ. ಪಾನ್ಕನ ಮಾಡ್ಕೋಬೇಕಾದ್ರೆ ಸ್ವಲ್ಪ ಲೋ ಫ್ಲೇಮ್ ಅಲ್ಲಿ, ಫುಲ್ ಲೋ ಫ್ಲೇಮ್ ಅಲ್ಲ, ಮೀಡಿಯಂ ಲೋ ಫ್ಲೇಮ್ ಅಲ್ಲಿ ಇಟ್ಬಿಟ್ಟು ಅದನ್ನ ನೀಟಾಗಿ ಕಲಸಿ ಕೈ ಬಿಡದೆ ಇರೋ ತರ. ಇಲ್ಲಿ ಕಾಣಿಸ್ತಿದೆ ನೋಡಿ ನಾನು ಯಾವ ತರ ಕಲಿಸ್ತಿದ್ದೀನಿ ಅಂತ. ಆ ತರ ಕೈ ಬಿಡಬೇಡಿ, ಯಾಕೆ ಅಂದ್ರೆ ಕೈ ಬಿಟ್ರೆ ಅಡ ಹತ್ ಬಿಡುತ್ತೆ. ಅದರಿಂದ ಇವಾಗ ನೋಡಿ ಬೆಲ್ಲ ಎಲ್ಲ ಕರ್ಗೋಯ್ತು, ಯಾವ ತರ ಕರ್ಗೋಯ್ತು ಅಂತ ತೋರಿಸ್ತಿದ್ದೀನಿ. ಇವಾಗ ಒಂದ್ ಕಪ್ಪಲ್ಲಿ ನೀರ್ ತಗೊಳ್ಳಿ, ಬೆಲ್ಲನ ಅದ್ರೊಳಗಡೆ ಹಾಕಿ ಸ್ವಲ್ಪ ಕಾಯಿಸ್ಬಿಟ್ಟು ಅದು ನೋಡಿ ನಿಮ್ಗೆ ಗೊತ್ತಾಗುತ್ತೆ ಬೆಲ್ಲ ಹಿಡಿತಿಲ್ಲ ಅಲ್ಲಿ ನಾನು ತೋರಿಸ್ತಿದ್ದೀನಿ. ಇವಾಗ ನೋಡಿ ಅದಕ್ಕೆ ಅದಿನ್ನ ಪಾಕ ಬಂದಿಲ್ಲ ಅಂತ. ನಮ್ಗೆ ಇದನ್ ಮಾಡಕ್ಕೆ ಒಂದೆಳೆ ಪಾಕ ಬರ್ಬೇಕು, ಯಾಕೆ ಅಂದ್ರೆ ನಾವು ಮಾಡೋ ಮಿಶ್ರಣ ಎಲ್ಲ ನೀಟಾಗಿ ಮಿಕ್ಸ್ ಆಗಿರ್ಬೇಕು. ಸೊ ಅದ್ರಿಂದ ಇವಾಗ ನೋಡಿ ಇಲ್ಲಿ ಒಂದೆಳೆ ಪಾಕ ತೋರಿಸ್ತಿದ್ದೀನಿ, ಅದು ಅಂಟ್ತಿಲ್ಲ ಕೈಗೆ, ಇನ್ನ ಮಿಕ್ಸ್ ಮಾಡ್ಬೇಕು ಅಂತ ಅರ್ಥ ಅಲ್ಲಿಗೆ. ನೀವು ಅದೇ ತರ ಮಾಡಿ. ಇವಾಗ ಆಗಿದೆ ಅನ್ಸುತ್ತೆ ನೋಡಿ, ನಾನ್ ತೋರಿಸ್ತಿದ್ದೀನಲ್ಲ ಒಂದೆಳೆ ಪಾಕ ಎಷ್ಟ್ ನೀಟಾಗಿ ಬರ್ತಿದೆ ಅಂತ ನೋಡಿ, ಕಾಣಿಸ್ತಲ್ಲ. ಇವಾಗ ನೀರ್ಗೆ ಹಾಕಿ ತೋರಿಸ್ತೀನಿ ನೋಡಿ, ಬೆಲ್ಲ ಸೈಡಿಗೆ ಬಿಡ್ತಿದೆ, ಕಾಣಿಸ್ತಾ ನಿಮಗೆ? ಆತರ ಬಿಡ್ಬೇಕು ಬೆಲ್ಲ ಸೈಡ್ ಅಲ್ಲಿ. ಇವಾಗ ನೋಡಿ ಅದಾಗಿದೆ ಅಂತ ಅರ್ಥ. ಇವಾಗ ಕಾಯಿ ತುರಿನ ಅದ್ರೊಳಗಡೆ ಹಾಕೊಳ್ಳೋಣ ನೀಟಾಗಿ ಮಿಕ್ಸ್ ಮಾಡೋಕೋಸ್ಕರ. ಇಲ್ಲಿ ಕಾಣಿಸ್ತಿದೆ ನೋಡಿ ನಾನು ಯಾವ ತರ ಹಾಕೊಂತಿದೀನಿ ಅಂತ. ಆ ತರ ಕೈ ಬಿಡ್ದಿರಾ ಒಂದ್ ಕೈಯಲ್ಲಿ ಹಿಡಿದ್ಬಿಟ್ಟು ಒಂದ್ ಕೈಯಲ್ಲಿ ಹಾಕೊಳ್ಳಿ, ನೀಟಾಗಿ ಕಾಣಿಸುತ್ತೆ ನಮಗೆ. ಏನೇ ಆಗ್ಲಿ ಅದು ತಳ ಹಿಡಿಬಾರ್ದು, ಅದು ಇಂಪಾರ್ಟೆಂಟ್ ಫಸ್ಟ್ ಆಯ್ತಾ. ಅದನ್ನ ನೋಡ್ಕೋಬೇಕು ನಾವು. ತಳ ಹಿಡಿತಿದೆ ಅಂದ್ರೆ ಸ್ವಲ್ಪ ನೀರ್ ಹಾಕೊಂಡು ಮತ್ತೆ ಪಾನಕ ಮಾಡ್ಕೋಬೇಕು. ನಿಮಗೆ ಸಾಕಾಗುವಷ್ಟು ಮಾಡ್ಕೊಳ್ಳಿ. ನಾನು ಇಲ್ಲಿ ಮುಕ್ಕಾಲ್ ಕೆಜಿಗೆ ಎಷ್ಟು ಪಾಕ ಬೇಕೋ ಅದನ್ನ ತೆಕ್ಕೊಂಡು ಮಾಡ್ತಿರೋದು ಹೂರ್ಣನ. ಇಲ್ಲಿ ನೋಡಿ ಈ ತರ ಕಾಯಿ ತುರಿನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಕಾಣಿಸ್ತಿದೆಯಲ್ಲ ನಿಮ್ಗೆ ಆ ತರ. ಆಮೇಲೆ ಚೆನ್ನಾಗಿ ಅದ್ ನೀಟಾಗಿ ಮಿಕ್ಸ್ ಆದ್ಮೇಲೆ ಇವಾಗ ಗಸಗಸೆ ಹಾಕೊಂತೀನಿ ನೋಡಿ. ಅದಕ್ಕೆ ಗಸಗಸೆ ಕಾಣಿಸ್ತಿದೆಯಲ್ಲ ಎಷ್ಟ್ ತಗೊಂಡಿದೀನಿ ಅಂತ. ಸ್ವಲ್ಪ ನಾವೊಂದ್ ಎರಡ್ ಟೇಬಲ್ ಸ್ಪೂನ್ ಅಷ್ಟು ಗಸಗಸೆ ತಗೊಂಡ್ರೆ ಸಾಕು, ಚೆನ್ನಾಗ್ ಆಗುತ್ತೆ ಅದಕ್ಕೆ. ಇವಾಗ ನೋಡಿ ಗಸಗಸೆ ಹಾಕಿ ತೋರಿಸ್ತೀನಿ. ಇಲ್ಲಿ ನೋಡಿ ಕಾಣಿಸ್ತಿದೆಯಲ್ಲ ಗಸಗಸೆ ಯಾವ ತರ ಹಾಕ್ತಿದೀನಿ ಅಂತ. ಮಿಕ್ಸ್ ಮಾಡ್ಕೊಂತಿದೀನಿ ನಾನಿಲ್ಲಿ, ಕಾಣಿಸ್ತಿದೆಯಲ್ಲ ನಿಮ್ಗೆ ನಾನು ಯಾವ ತರ ಮಿಕ್ಸ್ ಮಾಡ್ಕೊತಿದೀನಿ ಅಂತ. ಇಲ್ಲಿ ನೋಡಿ ತಳ ಹಿಡಿಬಾರ್ದು, ಅದು ಇಂಪಾರ್ಟೆಂಟ್. ನಾನು ಆವಾಗಿಂದ ಹೇಳ್ತಿದೀನಿ ತಳ ಹಿಡಿಸ್ಬೇಡಿ ಅಂತ. ಅದನ್ನ ಚೆನ್ನಾಗಿ ನೆನಪಲ್ಲಿ ಇಟ್ಕೊಂಡು ಕೈ ಬಿಡ್ದಿರ ಕಲ್ಸಿ ನೀಟಾಗಿ, ಅದೇ ಚೆನ್ನಾಗಾಗುತ್ತೆ ಹೂರ್ಣ. ಇವಾಗ ಸ್ವಲ್ಪ ಉಳ್ಸಿದ್ನಲ್ಲ ಅದನ್ನ ಕೂಡ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂತಿದೀನಿ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಂತಿರ್ಬೇಕಾದ್ರೆ ಅದು ಕಲರ್ ಚೇಂಜ್ ಆಗೋದನ್ನ ನಿಮಗ್ ತೋರಿಸ್ತೀನಿ ನೋಡಿ ನೀವು. ಇಲ್ಲಿ ನೋಡಿ ಕಾಣಿಸ್ತಿದೆಯಲ್ಲ ಯಾವ ತರ ಪುಡಿ ಪುಡಿಯಾಗಿ ಮಿಕ್ಸ್ ಆಗ್ತಿದೆ ಅಂತ. ಈ ತರ ಪುಡಿ ಪುಡಿಯಾಗಿ ಮಿಕ್ಸ್ ಆದ್ಮೇಲೆ ಅದು ನೀಟಾಗಿ ಎಲ್ಲ ಹಿಡಿಯುತ್ತೆ ಪಾನಕ ಎಲ್ಲ ಅದಕ್ಕೆ ಫುಲ್ಲು. ಆವಾಗ ಒಂದ್ ಎರಡ್ ಟೇಬಲ್ ಸ್ಪೂನ್ ಅಷ್ಟು ಎಳ್ಳು ಹಾಕೊಳ್ಳಿ, ಇದಕ್ಕೆ ಚೆನ್ನಾಗಿರುತ್ತೆ. ಏಲಕ್ಕಿ ಪೌಡರ್ ಇದ್ರೆ ಈ ಟೈಮಲ್ಲಿ ಏಲಕ್ಕಿ ಪೌಡರ್ನ ಮಿಕ್ಸ್ ಮಾಡ್ಕೊಳ್ಳಿ ಅಷ್ಟೇ, ಇನ್ನೇನು ಇಲ್ಲ. ಇದಕ್ಕೆ ಹೂರ್ಣ ರೆಡಿ ಆಯ್ತು ನೋಡಿ. ನಾನು ನನ್ನ ತಮ್ಮ ಬರ್ತಿದ್ದಾನೆ ಅಂತ ಅವ್ನು ಬೇಗ ಬರ್ತಾನೆ ಅಂತ ಬೇಗ ಮಾಡಿದ್ದಷ್ಟೇ. ಇವಾಗ ನೋಡಿ ಯಾವ ತರ ಹಿಟ್ಟು ಮಿಕ್ಸ್ ಆಗಿದೆ ಅಂತ ಎಣ್ಣೆ ಎಲ್ಲ ತಗೊಂಡು ಇಲ್ಲಿ ತೋರಿಸ್ತಿದ್ದೀನಲ್ಲ ಯಾವ ತರ ಮಿಕ್ಸ್ ಮಾಡ್ತಿದ್ದೀನಿ ಅಂತ. ಈ ತರ ನಾದಿ ಇವಾಗ ಹೂರ್ಣ ಕೂಡ ತಣ್ಣಗಾಗಿದೆ ನೋಡಿ. ಹೂರ್ಣ ತೋರಿಸ್ತಿದ್ದೀನಿ ಯಾವ ತರ ಬಿಡಿ ಬಿಡಿಯಾಗಿ ಬಿಟ್ಕೊಂತಿದೆ ಅಂತ. ಇವಾಗ ನಾನು ಅದನ್ನ ಕೈಲಿ ಹಿಡಿದ್ಬಿಟ್ಟು ಕಟ್ಬಿಟ್ಟು ತೋರಿಸ್ತೀನಿ ನೋಡಿ ಯಾವ ತರ ಇದೆ ಅಂತ. ನೋಡಿ ಈ ತರ ನಾವು ಕಟ್ಟಿದ್ರೆ ಈ ತರ ಬರ್ಬೇಕು ಹೂರ್ಣ ಕೈಯಲ್ಲಿ, ಆವಾಗ ಚೆನ್ನಾಗಿರುತ್ತೆ. ಪ್ಲೀಸ್ ಎಲ್ಲರೂ ಒಂದ್ಸಲ ಟ್ರೈ ಮಾಡಿ, ಯಾವ್ದಾದ್ರು ಫಂಕ್ಷನ್ಗೆ ಟ್ರೈ ಮಾಡಿ ನನ್ಗೆ ಹೇಳಿ ಯಾವ ತರ ಬಂತು ಅಂತ.
ನನ್ನ ಅಡುಗೆಗಳನ್ನ ಒಂದ್ಸಲ ಪ್ಲೀಸ್ ಎಲ್ಲ ಟ್ರೈ ಮಾಡ್ಬೇಕು ನೀವು. ಇಲ್ಲಿ ನೋಡಿ ಕಾಣಿಸ್ತಿದೆಯಲ್ಲ, ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮೈದಾ ಹಿಟ್ಟನ್ನ ತಗೊಂಡು ಅದನ್ನ ನೀಟಾಗಿ ನಿಮ್ ಕೈ ಸ್ವಲ್ಪ ಎಣ್ಣೆ ಆಗಿರ್ಬೇಕು, ಎರಡ್ ಕೈಯು ಇದಕ್ಕೆ ಬೇಕು ಮಾಡಕ್ಕೆ ನೀಟಾಗಿ. ಈ ತರ ಒಂದ್ ಪೇಪರ್ ಮೇಲೆ ಹಾಕ್ಬಿಟ್ಟು ನೀಟಾಗಿ ಅದನ್ನ ಇದ್ ಮಾಡ್ಕೊಳ್ಳಿ. ನಾನು ಈ ಪೇಪರ್ ಯಾವ್ದು ಅಂತ ಅಂದ್ರೆ, ನಾವು ಮಕ್ಳಿಗೆಲ್ಲ ರೊಟ್ಟ ಕೊಡ್ತೀವಿ ಗೊತ್ತಾ ಎಕ್ಸರ್ಸೈಸ್ಗೆ, ಅದನ್ನ ರ್ಯಾಪರ್ದಿದು, ಅದರಿಂದ ಅದನ್ನೇ ತಗೊಂಡಿದೀನಿ. ಇವಾಗ ನೋಡಿ ನಾನು ಹಿಟ್ಟು ಎಷ್ಟು ಚೆನ್ನಾಗಿ ತೊಟ್ಟಿದೀನಿ ಅಂತ ತೋರಿಸ್ತಿದೀನಿ. ಕೈಯಲ್ಲಿ ಇಷ್ಟು ಚೆನ್ನಾಗಿ ಈ ಹೋಳ್ಗೆನ ತಟ್ಟಕ್ ಆಗಲ್ಲ, ಸೊ ಅದಕ್ಕೆ ಒಂದ್ ಕವರ್ ತಗೊಂಡು ಒಂದ್ ಕವರ್ ಅಲ್ಲಿ ತಟ್ಟೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಇಲ್ಲಿ ತೋರಿಸ್ತೀನಿ ತಡೀರಿ ಇವಾಗ ನಿಮ್ಗೆ. ನೋಡಿ ನಾನ್ ಹಾಕಿರೋ ಒಬ್ಬಿಟ್ಟು ಎಷ್ಟ್ ಚೆನ್ನಾಗ್ ಬರ್ತಿದೆ ಅಂತ ಇಲ್ಲಿ ಕಾಣಿಸ್ತಿದ್ಯಲ್ಲ. ಈ ತರ ಕೈಯಲ್ಲಿ ಮುಟ್ಟಿ ಮುಟ್ಟಿ ತುದಿ ತುದಿ ಇರುತ್ತಲ್ಲ ಅದನ್ನೆಲ್ಲ ಬೇಯಿಸ್ಕೋಬೇಕು ನೀವು ನೀಟಾಗಿ. ಇಲ್ಲಿ ಕಾಣಿಸ್ತಿದೆ ನೋಡಿ ಯಾವ ತರ ಅಂತ. ನಾನಿವಾಗ ಹಂಚ್ ಕಾದಿದೆ, ಹಂಚ್ ಮೇಲೆ ಹಾಕಿದೀನಿ ಯಾವ ತರ ಕಾಣಿಸ್ತಿದೆ ಅಂತ. ಎಷ್ಟು ಚೆನ್ನಾಗಿ ತೊಟ್ಟಿದೀನಿ ಎಲ್ಲ ಒಬ್ಬಿಟ್ನ, ನಮ್ಮಮ್ಮ ಕೂಡ ಖುಷಿ ಪಡ್ತಾರೆ ನೋಡಿದ್ರೆ. ಇವಾಗ ನೋಡಿ ಯಾವ ತರ ಇದೆ ಅಂತ ಇಲ್ಲಿ ಕಾಣಿಸ್ತಿದೆ ನೋಡಿ. ಆ ತರ ತುದಿ ತುದಿನ ಮುಟ್ಟಿ ಅದನ್ನ ಬೇಯಿಸ್ಕೋಬೇಕು ನಾವು, ಯಾಕೆ ಅಂದ್ರೆ ತುದಿಲಿ ಮೈದಾ ಹಿಟ್ಟು ಬಂದಿರುತ್ತಲ್ಲ ಅದಕ್ಕೆ. ಇವಾಗ ನೋಡಿ ಕವರಲ್ಲಿ ಯಾವ ತರ ತಟ್ಟೋದು ಅಂತ ತೋರಿಸ್ತಿದೀನಿ. ಇದನ್ನ ನನ್ಗೆ ನಮ್ಮ ಅತ್ತೆ ಹೇಳ್ಕೊಟ್ಟಿದ್ದು, ಈ ತರ ಮಾಡು ಬೇಗ ಆಗುತ್ತೆ ಅಂತ. ಇವಾಗ ನೋಡಿ ಈ ತರ ನೀವು ಒಂದ್ ಯಾವ್ದಾದ್ರು ಒಂದ್ ಕವರ್ ತಗೊಂಡು ಈ ತರ ತೊಟ್ಟಿ ಈಸಿಯಾಗಿ ಬೇಗ ಮುಗ್ದೋಗುತ್ತೆ. ಒಬ್ಬಿಟ್ಟು ಮಾಡೋದ್ ಕಷ್ಟನೇ ಅಲ್ಲ. ಎಲ್ಲರೂ ಹೇಳ್ತಾರೆ ಒಬ್ಬಿಟ್ಟು ಮಾಡೋದ್ ಕಷ್ಟ ಕಷ್ಟ ಅಂತ, ನಿಜವಾಗ್ಲೂ ಕಷ್ಟ ಅಲ್ಲ, ಒಬ್ಬಿಟ್ಟು ಮಾಡೋದು ತುಂಬಾ ಈಸಿ. ಇವಾಗ ನೋಡಿ ನಾನೊಂದ್ ಕವರಲ್ಲಿ ತಟ್ಬಿಟ್ಟು ತೋರಿಸ್ದೆ ಯಾವ ತರ ಇದೆ ಅಂತ. ಕಾಣಿಸ್ತಿದ್ಯಾ ನಿಮ್ಗೆ ಎಷ್ಟ್ ನೀಟಾಗಿ ಬಂದಿದೆ ಅಂತ? Thank you for watching. Please ಎಲ್ಲರೂ ತ್ರಿವೇಣಿ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಲೈಕ್ ಮಾಡಿ, ಬೆಲ್ ಐಕನ್ನ ಆನ್ ಮಾಡಿ, ನಿಮ್ಮ ರಿಲೇಷನ್ಗೆ ಸಜೆಸ್ಟ್ ಮಾಡಿ ಈ ತರ ಒಂದು ಯೂಟ್ಯೂಬ್ ಚಾನಲ್ ಇದೆ ಅಂತ. ಪ್ಲೀಸ್ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. Thank you, thank you so much.